ನಮಸ್ಕಾರ, ಸರಳ ಜೀವಿ G_NAYAkA ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಾಗಸಾಧುಗಳು ತುಂಬ ಕಠಿಣವಾದ ದಾರಿಯಲ್ಲಿ ಆಧ್ಯಾತ್ಮಿಕ ಅಭ್ಯಾಸ ಮಾಡ್ತಾ ಇರ್ತಾರೆ. ನಾವು ನಾಗಸಾಧುಗಳನ್ನು ತುಂಬ ಜಾಸ್ತಿ ಅಂದರೆ ಕುಂಭಮೇಳದ ಸಮಯದಲ್ಲಿ ನೋಡಬಹುದು. ಅವರು ನೋಡಲು ತುಂಬ ಗಂಭೀರವಾಗಿರ್ತಾರೆ. ಈ ನಾಗಸಾಧುಗಳ ಆಧ್ಯಾತ್ಮಿಕ ಮಾರ್ಗ ಹೇಗಿರುತ್ತದೆ, ನಾಗಸಾಧುಗಳ ಆಧ್ಯಾತ್ಮಿಕ ಶಕ್ತಿ ಎಷ್ಟು, ಬನ್ನಿ ತಿಳ್ಕೊಂಬರೋಣ. ಸ್ನೇಹಿತರೆ, ಈ ನಾಗಸಾಧುಗಳನ್ನು ನಾವು ನೀವೆಲ್ಲ ನೋಡಿರುತ್ತೇವೆ ಅಥವಾ ಕೇಳಿರಬಹುದು. ಈ ನಾಗಸಾಧುಗಳು ತಮ್ಮ ಸಂಪೂರ್ಣ ಜೀವನವನ್ನು ಆಧ್ಯಾತ್ಮಿಕ ಅನ್ವೇಷಣೆಯಲ್ಲಿ ಮೀಸಲಿಟ್ಟಿರುತ್ತಾರೆ. ಇವರನ್ನು ಹಿಂದೂ ತಪಸ್ವಿಗಳು ಎಂದು ಕೂಡ ಕರೆಯುತ್ತಾರೆ. ಈ ನಾಗಸಾಧುಗಳು ನೋಡಲು ತುಂಬ ವಿಚಿತ್ರ ಮತ್ತು ನಿರ್ಭೀತರಂತೆ ಕಾಣ್ತಾರೆ. ಅವರ ಜೀವನ ಶೈಲಿಯೂ ಕೂಡ ತುಂಬ ಭಿನ್ನವಾಗಿರುತ್ತದೆ. ಅವರು ಶಿವನ ಮೇಲಿನ ಭಕ್ತಿ ಮತ್ತು ಅಚಲವಾದ ನಂಬಿಕೆಯಲ್ಲಿ ಮುಳುಗಿರುತ್ತಾರೆ. ನಾಗಸಾಧುಗಳು ತಮ್ಮ ದೇಹದ ತುಂಬ ಭಸ್ಮವನ್ನು ಬಡಿದುಕೊಂಡು, ಜಡೆಯನ್ನು ಬಿಟ್ಕೊಂಡು, ಕೈಯಲ್ಲಿ ತ್ರಿಶೂಲವನ್ನು ಹಿಡಿದುಕೊಂಡು ಹೆಚ್ಚಾಗಿ ಕುಂಭಮೇಳದ ಸಮಯದಲ್ಲಿ ಕಾಣಿಸಿಕೊಳ್ಳುತ್ತಾರೆ. ಧಾರ್ಮಿಕ ಆಚರಣೆಗಳಲ್ಲಿ ಕೂಡ ನಾಗಸಾಧುಗಳು ಪ್ರಮುಖ ಪಾತ್ರವನ್ನು ವಹಿಸುತ್ತಾರೆ. ಕುಂಭಮೇಳದ ಸಮಯದಲ್ಲಿ ಅವರು ಮೆರವಣಿಗೆಯಲ್ಲಿ ಭಾಗವಹಿಸುತ್ತಾರೆ. ಪವಿತ್ರ ಆಚರಣೆಯೊಂದಿಗೆ ಪ್ರಯಾಗ್ರಾಜ್ನಲ್ಲಿ ಪವಿತ್ರ ಸ್ನಾನ ಮಾಡ್ತಾರೆ. ನಂತರ ಅವರು ಶಿವನಿಗೆ ವಿಶೇಷವಾದ ಪೂಜೆ ಮಾಡ್ತಾರೆ. ಕುಂಭಮೇಳವು ನಾಗಾ ಸಾಧುಗಳ ಪಾಲಿಗೆ ವರವಿದ್ದಂತೆ. ಈಗ ನಡೆಯುವ ಕುಂಭಮೇಳದ ಪ್ರಯಾಗ್ರಾಜ್ನಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಫೆಬ್ರವರಿ ಇಪ್ಪತ್ತಾರರವರೆಗೆ ನಾಗಾ ಸಾಧುಗಳನ್ನು ನಾವು ಅಲ್ಲಿ ಕಾಣಬಹುದು. ಸ್ನೇಹಿತರೆ, ನಾಗಾ ಸಾಧುಗಳು ನೋಡಲು ವಿಚಿತ್ರವಾಗಿ ಕಂಡರೂ ಅವರು ಅಸಾಮಾನ್ಯ ಆಧ್ಯಾತ್ಮಿಕ ಶಕ್ತಿಯನ್ನು ಹೊಂದಿರುತ್ತಾರೆ. ಅವರಿಗೆ ಭವಿಷ್ಯವನ್ನು ಹೇಳುವ ಮತ್ತು ದೈವಿಕ ಶಕ್ತಿಗಳ ಜೊತೆ ಸಂವಹನ ನಡೆಸುವ ಶಕ್ತಿಯಿದೆ ಎನ್ನುವ ನಂಬಿಕೆ. ನಾಗಸಾಧುಗಳು ತಮ್ಮನ್ನು ಬೇರೆ ಬೇರೆ ಯೋಗ ಅಭ್ಯಾಸಗಳನ್ನು ತೊಡಗಿಸಿಕೊಂಡು ಈ ಅಭ್ಯಾಸಗಳ ಮೂಲಕ ಅವರು ತಮ್ಮ ಇಂದ್ರಿಯಗಳನ್ನು ನಿಯಂತ್ರಿಸುತ್ತಾರೆ. ನಾಗಸಾಧುಗಳ ತಮ್ಮ ಶಕ್ತಿಯನ್ನು ಮತ್ತು ಬೌದ್ಧಿಕ ದೇಹದ ಮಿತಿಗಳನ್ನು ಮೀರಲು ಅವರು ಕರಗತ ಮಾಡಿಕೊಂಡಿರ್ತಾರೆ. ನಾಗಸಾಧುಗಳ ಆಧ್ಯಾತ್ಮಿಕ ಶಕ್ತಿಗಳು ತೀರ್ಥವಾದ ಭಕ್ತಿ, ಶಿಸ್ತು, ಸ್ವಯಂ ಸಾಕ್ಷಾತ್ಕಾರದ ಫಲಿತಾಂಶ ಎಂದು ಪರಿಗಣಿಸಲ್ಪಡುತ್ತಾರೆ. ನಾಗಸಾಧುಗಳು ತಮ್ಮ ಲೌಕಿಕ ಆಸೆಗಳನ್ನು ಮತ್ತು ಬಯಕೆಗಳನ್ನು ಬಿಟ್ಟು ಸರಳ ಮತ್ತು ನಿಷ್ಠುರವಾದ ಜೀವನ ಶೈಲಿಯನ್ನು ಅಳವಡಿಸಿಕೊಂಡಿರ್ತಾರೆ. ಅವರು ತಮ್ಮ ದಿನದ ಹೆಚ್ಚಿನ ಸಮಯವನ್ನು ಧ್ಯಾನ, ಯೋಗ, ಆಧ್ಯಾತ್ಮಿಕ ಅಭ್ಯಾಸಗಳಲ್ಲಿ ಬಳಸಿಕೊಳ್ತಾರೆ. ನಾಗಸಾಧುಗಳು ಸೂರ್ಯ ಹುಟ್ಟುವುದಕ್ಕೂ ಮುಂಚೆಯೇ ತಮ್ಮ ದಿನವನ್ನು ಆರಂಭ ಮಾಡ್ತಾರೆ. ಅವರು ಶಿವನ ಪೂಜೆಯಲ್ಲಿ ತಮ್ಮನ್ನು ತೊಡಗಿಸಿಕೊಳ್ತಾರೆ. ನಂತರ ಧ್ಯಾನ ಮತ್ತು ಆತ್ಮಾವಲೋಕನದಲ್ಲಿ ಸಮಯವನ್ನು ಕಳೆಯುತ್ತಾರೆ. ಈ ನಾಗಾ ಸಾಧುಗಳು ಭಿಕ್ಷೆ ಮತ್ತು ದಾನದಿಂದ ಬಂದ ವಸ್ತುಗಳನ್ನು ಮಾತ್ರ ತಮ್ಮ ದಿನನಿತ್ಯ ಜೀವನಕ್ಕೆ ಬಳಸಿಕೊಳ್ತಾರೆ. ಈ ನಾಗಾ ಸಾಧುಗಳು ಧರ್ಮ ಗ್ರಂಥಗಳನ್ನು ಅಧ್ಯಯನ ಮಾಡಲು ಹಾಗೂ ಆಧ್ಯಾತ್ಮಿಕ ಚರ್ಚೆಗಳಲ್ಲಿ ಭಾಗವಹಿಸಲು ತುಂಬ ಇಷ್ಟಪಡ್ತಾರೆ. ಸ್ನೇಹಿತರೆ, ಈ ನಾಗಾ ಸಾಧುಗಳು ಹಿಂದೂ ಸಮಾಜ ಮತ್ತು ಅದರ ಸಂಸ್ಕೃತಿಯಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಾರೆ. ಸಾಂಪ್ರದಾಯಿಕ ಜ್ಞಾನ, ಆಧ್ಯಾತ್ಮಿಕ ಆಚರಣೆಗಳು, ಸಾಂಸ್ಕೃತಿಕ ಪರಂಪರೆಯ ರಕ್ಷಕರಂತೆ ಸೇವೆ ಸಲ್ಲಿಸುತ್ತಾರೆ. ನಾಗಾ ಸಾಧುಗಳ ಬುದ್ಧಿವಂತಿಕೆ, ಆಧ್ಯಾತ್ಮಿಕ ಒಳನೋಟ ಮತ್ತು ಮಾರ್ಗದರ್ಶನ ಹಾಗೂ ಸಲಹೆಯನ್ನು ನೀಡುವ ಸಾಮರ್ಥ್ಯವನ್ನು ಹೊಂದಿರುವ ಕಾರಣಕ್ಕಾಗಿ ಹಿಂದೂ ಧರ್ಮದಲ್ಲಿ ಅವರನ್ನು ತುಂಬ ಗೌರವದಿಂದ ನೋಡಿಕೊಳ್ಳಲಾಗುತ್ತದೆ. ಅವರ ಮಾತುಗಳನ್ನು ಸಹ ದೈವಿಕ ಶಕ್ತಿಯ ಮಾತುಗಳೆಂದು ನಂಬಲಾಗುತ್ತದೆ. ಕುಂಭಮೇಳದಲ್ಲಿ ಭಕ್ತರಿಗೆ ವಿಶೇಷ ಆಶೀರ್ವಾದವನ್ನು ನೀಡ್ತಾರೆ. ನಾಗಾ ಸಾಧುಗಳ ಉಪಸ್ಥಿತಿಯು ಒಂದು ಸಮುದಾಯಕ್ಕೆ ಆಧ್ಯಾತ್ಮಿಕ ಶಕ್ತಿ, ಸಕಾರಾತ್ಮಕತೆ ಮತ್ತು ಆಶೀರ್ವಾದದ ಫಲವಾಗಿರುತ್ತದೆ. ಈ ನಾಗಾ ಸಾಧುಗಳು ನೋಡುವುದಕ್ಕೆ ತುಂಬ ವಿಚಿತ್ರವೆನಿಸಿದರೂ ಕೂಡ ಅವರಲ್ಲಿ ಅದೇನೋ ವಿಶೇಷವಾದ ದೈವಿಕ ಶಕ್ತಿ ಇರುತ್ತದೆ. ನಾಗಾ ಸಾಧುಗಳು ತಮ್ಮ ಸಂಪೂರ್ಣ ದೇಹವನ್ನು ಭಸ್ಮದಿಂದ ಮುಚ್ಚಿಕೊಂಡಿರ್ತಾರೆ. ಜಡೆ ಕಟ್ಟಿದ ಕೂದಲನ್ನು ಹೊಂದಿರುತ್ತಾರೆ. ಅವರು ಕೈಯಲ್ಲಿ ತ್ರಿಶೂಲವನ್ನು ಹಿಡಿದು ತಾವು ಶಿವನ ಮಕ್ಕಳೆಂಬಂತೆ ಗುರುತಿಸಿಕೊಳ್ತಾರೆ. ಇವರು ಬಳಸುವ ಪ್ರತಿ ವಸ್ತುಗಳು ಕೂಡ ಒಂದೊಂದು ದೈವಿಕ ಅರ್ಥವನ್ನು ನೀಡುತ್ತವೆ. ಅವರು ಬಳಸುವ ಭಸ್ಮವು ಅದು ಲೌಕಿಕ ಆಸೆಗಳಿಂದ ಅಥವಾ ಬಯಕೆಗಳಿಂದ ವ್ಯಕ್ತಿಯೊಬ್ಬ ಮುಕ್ತನಾಗಿದ್ದಾನೆ ಎನ್ನುವುದನ್ನು ತಿಳಿಸುತ್ತದೆ. ಈ ನಾಗಾ ಸಾಧುಗಳು ಲೌಕಿಕ ಆಸೆಗಳ ಬದಲಾಗಿ ಆಧ್ಯಾತ್ಮಿಕತೆಯಲ್ಲಿ ಹೆಚ್ಚು ಆಸಕ್ತಿಯನ್ನು ಹೊಂದಿರುತ್ತಾರೆ ಎಂಬುದೇ ಇದರ ಸೂಚನೆ. ನಾಗಾ ಸಾಧುಗಳು ಕಟ್ಟಿದ ಜಡೆಯು ಆಧ್ಯಾತ್ಮಿಕ ಬೆಳವಣಿಗೆ ಮತ್ತು ಭದ್ರತೆಯನ್ನು ಸೂಚಿಸುತ್ತದೆ. ಕೈಯಲ್ಲಿ ಹಿಡಿದಿರುವ ತ್ರಿಶೂಲವು ಮಾನವನ ಸ್ವಭಾವದ ಮೂರು ಅಂಶಗಳನ್ನು ಸಮತೋಲನಗೊಳಿಸುವ ಸಾಮರ್ಥ್ಯವನ್ನು ಸೂಚಿಸುತ್ತದೆ. ಸ್ನೇಹಿತರೆ, ನಾಗಾ ಸಾಧು ಆಗಬೇಕೆಂದರೆ ಅದು ಅಷ್ಟು ಸುಲಭದ ಮಾತಲ್ಲ. ನಾಗಾ ಸಾಧು ಆಗುವುದಕ್ಕೆ ಅವರು ಕಠಿಣ ತರಬೇತಿ ಹಾಗೂ ದೀಕ್ಷೆಯನ್ನು ತೆಗೆದುಕೊಂಡಿರ್ತಾರೆ. ಧ್ಯಾನ, ಯೋಗ, ಸಮರ ಕಲೆಗಳು ಮತ್ತು ಇನ್ನಿತರ ಗಟ್ಟಿಯಾದ ದೈಹಿಕ ಮತ್ತು ಮಾನಸಿಕ ಶಿಸ್ತುಗಳನ್ನು ರೂಪಿಸಿಕೊಂಡಿರ್ತಾರೆ. ಅವರು ದೀಕ್ಷೆ ತೆಗೆದುಕೊಳ್ಳುವಾಗಲೇ ಅವರು ಭಾವನೆಗಳನ್ನು, ಆಸೆಗಳನ್ನು ಮತ್ತು ದೈಹಿಕ ಅಗತ್ಯತೆಗಳನ್ನು ನಿಯಂತ್ರಿಸುವ ತರಬೇತಿಯನ್ನು ನೀಡಲಾಗುತ್ತದೆ. ಅವರ ಮನಸ್ಸು ಮತ್ತು ದೇಹ ಯಾವಾಗಲೂ ಆಧ್ಯಾತ್ಮಿಕ ಶಕ್ತಿಯೊಂದಿಗೆ ಒಂದುಗೂಡುವಲ್ಲಿ ನಿರತವಾಗಿರುತ್ತದೆ.
ಸ್ನೇಹಿತರೆ, ಇದಾಗಿತ್ತು ನಾಗಾ ಸಾಧುಗಳ ಆಧ್ಯಾತ್ಮಿಕ ಶಕ್ತಿಯ ಬಗ್ಗೆ ಒಂದಿಷ್ಟು ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ನನ್ನ ಚಾನೆಲ್ ಹೊಸದಾಗಿ ನೋಡ್ತಾ ಇದ್ದೀರಾ, ಇಂತಹ ಮಾಹಿತಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಇಲ್ಲಿಯವರೆಗೂ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಬರ್ತೀನಿ. ಅಲ್ಲಿಯವರೆಗೂ ನೋಡ್ತಾ ಇರಿ ಸರಳ ಜೀವಿ G Nayak YouTube channel.